ನಾವಿವತ್ತು ಹುಸ್ಕೂರು ಜಾತ್ರೆಗೆ ಹೋಗ್ತಾ ಇದೀವಿ. ಸಕ್ಕತ್ತಾಗಿರುತ್ತೆ ಮಾತ್ರ. ಆಯ್ತಲ್ಲ, ಇದೇ ಒಂಥರ ಡಿಫ್ರೆಂಟ್. ನೂರೈವತ್ತರಿಂದ ಇನ್ನೂರು ಅಡಿ ಕಟ್ತಾರೆ. ಅಷ್ಟಿಷ್ಟು ಸಾಮಾನ್ಯ ಅಲ್ಲ ಅದನ್ನ ಎಳ್ಕೊಂಬರೋದು. ಟ್ರ್ಯಾಕ್ ಜೆ ಸಿ ಮೈನ್ ಎತ್ತುಗಳಿಂದ ಏನ್ ಸಕ್ಕತ್ತಾಗಿದೆ ನೋಡಿ. ಬೇರೆ ಊರುಗಳಿಂದ ಬಂದಿರೋದು ಇದು. ಮತ್ತೆ ಉಲ್ಮಂಗ್ಲ ಸುಮಾರು ಇನ್ನೂರೈವತ್ತು ಅಡಿ ಮೇಲೆ ಇದೆ ಇದು. ಹೆಂಗ್ ಕಟ್ಟಿರ್ಬೇಡ ಇವನ. ಸುಮಾರು ಒಂದು ನಾಲ್ಕೈದು ಇದೆ ಇಲ್ಲೇ. ಇದು ತುಂಬಾ ಫೇಮಸ್ ಇದು. ಓಹೋ, ಇದೇ ಗುರು ಎಲ್ಲದಕ್ಕಿಂತ ಹೈಟ್ ಇರೋದು. ನನಗೆ ತಿಳಿದ ಮಟ್ಟಿಗೆ ಇಡೀ ಪ್ರಪಂಚದಲ್ಲೇ ಈ ತರ ಕುರ್ಜುಗಳನ್ನ ಯಾವ ದೇಶದಲ್ಲೂ ಮಾಡಿಲ್ಲ, ಎಲ್ಲೂ ಮಾಡಕ್ ಚಾನ್ಸ್ ಇಲ್ಲ. ಅದು ನಮ್ಮ ಕರ್ನಾಟಕದಲ್ಲಿ, ನಮ್ಮ ಬೆಂಗಳೂರು, ನಮ್ಮ ಹುಸ್ಕೂರಲ್ಲಿ ಮಾತ್ರ ಸಾಧ್ಯ. ಅಷ್ಟು ಚೆನ್ನಾಗಿ ಮಾಡ್ತಾರೆ ಇಲ್ಲಿ. ನೀವು ಅಷ್ಟು ನೀಟಾಗಿ, ಅಷ್ಟು ಕ್ಲೀನ್ ಅಲ್ಲಿ ಊರುಗಳಲ್ಲೇ ಕಟ್ಕೊಂಡು ಇಷ್ಟು ಹೈಟು ಅದನ್ನ ಇಲ್ಲಿ ತನಕ ಎತ್ತುಗಳು ಮತ್ತೆ ಟ್ರ್ಯಾಕ್ಟರ್ ಅಲ್ಲಿ ಎಳ್ಕೊಂಡ್ ಬರ್ತಾರೆ ಜನಗಳೆಲ್ಲ ಸೇರಿ. ಸೊ ಇದು ದೇವಸ್ಥಾನದ ಎಂಟ್ರೆನ್ಸ್. ಇದು ನಿಮ್ಗೆ ನೆನಪಿರ್ಬೋದು. ಇದು ಚಿಕ್ಕ ಹುಡುಗರಿದ್ದಾಗ ಬಾಂಬೆ ಮಿಠಾಯಿ ಅಂತ ಬರೋದು ಸಾಕು. ನೈಂಟೀಸ್ಗಿಂತ ಹಳೆ ಚಾಕ್ಲೇಟ್. ಸೊ ಹಾಯ್ ಹಲೋ ಸ್ನೇಹಿತರೆ, ನಾನು ನಿಮ್ಮ Dilee gowda ಮಾತಾಡ್ತಾ ಇದ್ದೀನಿ. ನಾವಿವತ್ತು ಹುಸ್ಕೂರು ಜಾತ್ರೆಗೆ ಹೋಗ್ತಾ ಇದೀವಿ. ಸೊ ಹುಸ್ಕೂರು ಜಾತ್ರೆ ಅಂತೂ ನಂಬರ್ ಒನ್ ಇಡೀ ವರ್ಲ್ಡ್ ಅಲ್ಲೇ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಮಾಡ್ತಾರೆ ಇಲ್ಲಿ ಕುರ್ಜುಗಳು. ಸೊ ಹೋಗೋಣ ಬನ್ನಿ, ಯಾವ ಥರ ಇದೆ ಏನು ಅಂತ ನಾನು ನಿಮಗೆ ಕಂಪ್ಲೀಟಾಗಿ ತೋರಿಸ್ತೀನಿ. ಸಖತ್ತಾಗಿರುತ್ತೆ ಮಾತ್ರ ನೈಟ್ ಸೀನು. ಡೇ ಅಂತೂ ಇನ್ನೂ ಸಖತ್ತಾಗಿರ್ತಾ ಇತ್ತು, ಬಟ್ ಡೇ ಹೋಗೋಕ್ಕಾಗಲಿಲ್ಲ, ಅದಕ್ಕೆ ನೈಟ್ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ, ಯಾವ ಥರ ಇರುತ್ತೆ ಏನು ಅಂತ ನಾನು ನಿಮಗೆ ಕಂಪ್ಲೀಟಾಗಿ ತೋರಿಸ್ತೀನಿ ನೋಡಿ. ಸೊ ಇದು ಬೊಮ್ಮಸಂದ್ರ ಸರ್ಕಲ್ಲು. ಸೊ ಇದು ಹೊಸದಾಗಿ ಆಗ್ತಾ ಇದೆ ಬೊಮ್ಮಸಂದ್ರ ಮೆಟ್ರೋ. ಏನ್ ಸಿಕ್ಕಾಪಟ್ಟೆ ಜನ ಇರ್ಬೋದು ಮೇ ಬಿ. ಇವಾಗ ನಾನು ಮತ್ತೆ ನನ್ನ ತಮ್ಮ ಹೋಗ್ತಾ ಇದ್ದೀವಿ. ಬನ್ನೇರುಘಟ್ಟ ಜಾತ್ರೆಗೂ ನಾವಿಬ್ಬರೇ ಹೋಗಿದ್ವಿ. ನೈಟ್ ಅಂತೂ ಸಕ್ಕತ್ತಾಗಿತ್ತು. ಬಟ್ ಹೆಂಗಿರುತ್ತೆ ಅಂತ ಹೋದ್ವಿ, ಡೇಗಿಂತ ನೈಟೇ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನಾವು ಈವ್ನಿಂಗ್ ಟೈಮ್ ಒಂದು ರೌಂಡ್ ಹೋಗೋಣ ಅಂದ್ಬಿಟ್ಟು ನೈಟ್ ಹೋಗ್ತಾ ಇದ್ದೀವಿ. ಸಕ್ಕತ್ತಾಗಿರುತ್ತೆ ಮಾತ್ರ. ಸೊ ಎಲ್ಲ ಬಸ್ಗಳಲ್ಲಿ ಜಾತ್ರೆ ಮುಗಿಸ್ಕೊಂಡು ಎಲ್ಲ ಬರ್ತಾ ಇದ್ದಾರೆ. ಒಂದು ಹದಿನೈದರಿಂದ ಒಂದು ಹದಿನೆಂಟು ಕಿಲೋಮೀಟರ್ ಆಗ್ಬೋದು ನಮಗೆ. ಏನು ಅಷ್ಟೇನು ದೂರ ಏನು ಅನ್ಸಲ್ಲ, ಆರಾಮಾಗಿ ಒಂದು ಸ್ಟ್ರೆಚಲ್ಲಿ ಬಂದ್ಬಿಡ್ಬೋದು. ಹುಸ್ಕೂರಲ್ಲಿ ಮದ್ದೂರಮ್ಮ ದೇವಸ್ಥಾನ ಇದೆ.
The last one to die.
ಸಖತ್ತಾಗೈತಲ್ಲ ಇದು. ಟ್ಯೂಬ್ಲೈಟ್ಸ್ ಅಲ್ಲಿ ಡೆಕೋರೇಷನ್ ಮಾಡಿದ್ದಾನೆ, ಸಕ್ಕತ್ತಾಗಿದೆ. ಸೊ ಮಕ್ಕಳನ್ನೆಲ್ಲ ಕರ್ಕೊಂಬಂದ್ರೆ ಒಳ್ಳೆ ಫನ್ ಇರುತ್ತೆ ನೋಡಿ ಇಲ್ಲಿ. ಏನ್ ಗುರು ಹಾಕಿರೋದು ಇಲ್ಲಿ ಸ್ಟಾಲ್ಗಳು, ಅಬ್ಬಬ್ಬ. ಇಲ್ಲಿ ನೋಡಿ, ಇಲ್ಲಿ ಹಾರ್ಸ್ ರೈಡಿಂಗ್ ಇದೆ. ಓಹೋ ರೇಂಜ್ ಆಗೈತಪ್ಪ ಇದು, ಇದೇ ಒಂಥರ ಡಿಫ್ರೆಂಟ್. ಇದು ಮಡಕೆಯಲ್ಲಿ ಕೆಂಡ ಹಾಕ್ಬಿಟ್ಟು ಚುರುಮುರಿನ ಬಿಸಿ ಮಾಡಿ ಇದು ಮಾಡ್ಕೊ. ಅಲ್ಲ, ಅದು ಹೊಡೆದ್ರೆ ಏನು ಅದಮ್ಮ ಲಾಟ್ರಿ ಇಲ್ಲ, ಕ್ರಾಸಾಗಿ ಹೊಡೆದ್ರೆ ಬೀಳುತ್ತೆ. ಇದು ಆರು ಬಾಲ್ ಇರುತ್ತೆ. ಆರು ಬಾಲ್ ಹಾಕಿದ್ರೆ ಅಲ್ಲಿ ಯಾವ ನಂಬರ್ ಬೀಳುತ್ತೋ ಅದನ್ನ ಟೋಟಲ್ ಮಾಡ್ತಾರೆ. ಆ ಟೋಟಲ್ ಮಾಡಿದ ನಂಬರ್ ಅಲ್ಲಿದ್ರೆ ಇವಾಗ ಅದ್ರಲ್ಲಿ ಏನಿದೆ ಅದು ಕೊಡ್ತಾರೆ. ಇವೆಲ್ಲ ಈ ಥರ ಎಲ್ಲ ಆಡ್ಬೇಕಂದ್ರೆ ನೀವು ಜಾತ್ರೆಗೆ ಬರ್ಬೇಕು. ಸುಮಾರು ನೂರೈವತ್ತರಿಂದ ಇನ್ನೂರು ಅಡಿ ಕಟ್ತಾರೆ ಹೈಟು. ಅದನ್ನ ಬೇರೆ ಊರಿಂದ ಹದಿನೈದರಿಂದ ಇಪ್ಪತ್ತು ಕಿಲೋಮೀಟರಿಂದ ಎಳ್ಕೊಂಡ್ ಬರ್ತಾರೆ. ಅದು ಅಷ್ಟಿಷ್ಟು ಸಾಮಾನ್ಯ ಅಲ್ಲ ಅದನ್ನ ಎಳ್ಕೊಂಬರೋದು. Tractor, J C B, lorry, ಅದು ಮೇನ್ ಎತ್ತುಗಳಿಂದ ಎಳ್ಕೊಂಬರ್ತಾರೆ. ನೋಡ್ಬೇಕು ಅಂದ್ರೆ ಅದನ್ನ ಕಣ್ತುಂಬಿ ನೋಡ್ಬೇಕು ಅಂತಂದ್ರೆ ಇಲ್ಲಿ ಬಂದೇನೆ ನೋಡ್ಬೇಕು. ಇಲ್ಲಿ ತೋರಿಸ್ತೀನಿ ನೋಡಿ ಹೆಂಗಿದೆ ಅಂತ. ಓಹೋ, ವಾ. ಸೊ ಆ್ಯಕ್ಚುಲಿ ಒಂದು ಕುರ್ಜು ಬಿದ್ದೋಯ್ತು ನಿನ್ನೆ. ಸೊ ಅದೊಂದು ಬೇಜಾರು. ಆ್ಯಕ್ಚುಲಿ ಅವರೇ ಜಾಸ್ತಿ ಹೈಟ್ ಕಟ್ಟೋದು. ಸುಮಾರು ನೂರೊಂದು ಅಡಿ ಏನೋ ಇತ್ತದು, ಬಿದ್ದೋಗಿದೆ ನಿನ್ನೆ. ಬೇರೆ ಊರುಗಳಿಂದ ಬಂದಿರೋದು ಇದು. ಏನು ಸಖತ್ತಾಗಿದೆ ನೋಡಿ. ಇದು ಲಕ್ಷ್ಮೀನಾರಾಯಣಪುರದ್ದು ಮತ್ತೆ ಉಲ್ಮಂಗ್ಲ. ಸುಮಾರು ಇನ್ನೂರೈವತ್ತು ಅಡಿ ಮೇಲೆ ಇದೆ ಇದು. ಹೆಂಗ್ ಕಟ್ಟಿರ್ಬೇಡ ಇವನ. ಸುಮಾರು ಒಂದು ನಾಲ್ಕೈದು ಇದೆ ಇಲ್ಲೇ. ಮೇಲೆ ಕೇಸರಿ ಧ್ವಜ ಆಡ್ತಾ ಇದೆ. ಇಲ್ಲಿ ಸುಮಾರು ಒಂದು ಆರರಿಂದ ಏಳು ಊರಿದೆ ಸರೌಂಡಿಂಗ್ ಅಲ್ಲಿ. ಆ ಸರೌಂಡಿಂಗ್ ಒಂದೊಂದು ಊರುನು ಒಂದೊಂದು ಈ ತರ ಮಾಡ್ಕೊಂಬಂದು ಇಲ್ಲಿ ನಿಲ್ಲಿಸ್ತಾರೆ ಕುರ್ಜುಗಳು. ಅಂದ್ರೆ ತುಂಬಾ ಫೇಮಸ್ ಇದು, ವರ್ಷಕ್ಕೊಂದ್ಸತಿ ಮಾಡ್ತಾರೆ. ಸೊ ಇದು ಸೀಗೆನಗರ ತೇರು. ಸೊ ಅದು ನಾರಾಯಣಪುರ ಗುಳಿಮಂಗ್ಲದ್ದು ಈ ರೇಂಜ್ಗೆ. ಓಹೋಹೋ. ಸೊ ಇದು ಬಂದು ರಾಯಸಂದ್ರದ್ದು ಇದು. ಓಹೋಹೋ, ಇದೇ ಗುರು ಎಲ್ಲದಕ್ಕಿಂತ ಹೈಟ್ ಇರೋದು. ದೊಡ್ಡನಾಗಮಂಗಲದ್ದು ಏನ್ ಸರಿಯಾಗಿ ಹೈಟ್ ಇದೆ ಗುರು. ಸಂಜೀವಿನಿ ನಗರದ ಇದು. ಇದು ಯಾವಾಗಲೂ ಚಿಕ್ಕದೇ ಮಾಡೋದು ಇವರು ಸಂಜೀ. ಸೊ ಒಳಗಡೆ ಹೋಗೋಣ ಇವಾಗ, ಬನ್ನಿ ದರ್ಶನ ಮಾಡ್ಕೊಂಬರೋಣ. ಸೊ ನೀವು ನೋಡ್ತಾ ಇರ್ಬೋದು ಇದು ದೇವಸ್ಥಾನದ ಒಳಗಡೆ. ಸೊ ಇಲ್ಲಿ ನೋಡ್ತಾ ಇದ್ರಲ್ಲ ನೀವು. ಸೊ ಇದೇನಿದೆ ಇದು ಇಡೀ ಇಂಡಿಯಾದಲ್ಲಿ ನನಗೆ ತಿಳಿದ ಮಟ್ಟಿಗೆ ಇಡೀ ಪ್ರಪಂಚದಲ್ಲೇ ಈ ಥರ ಕುರ್ಜುಗಳನ್ನ ಯಾವ ದೇಶದಲ್ಲೂ ಮಾಡಿಲ್ಲ, ಎಲ್ಲೂ ಮಾಡೋಕ್ಕೆ ಚಾನ್ಸ್ ಇಲ್ಲ. ಅದು ನಮ್ಮ ಕರ್ನಾಟಕದಲ್ಲಿ, ನಮ್ಮ ಬೆಂಗಳೂರು, ನಮ್ಮ ಹುಸ್ಕೂರಲ್ಲಿ ಮಾತ್ರ ಸಾಧ್ಯ. ಅಷ್ಟು ಚೆನ್ನಾಗಿ ಮಾಡ್ತಾರೆ ಇಲ್ಲಿ. ನೀವು ನೋಡಿ ಯಾವ ಥರ ಇದೆ ಅಂತ. ಇನ್ನೂರರಿಂದ ಇನ್ನೂರೈವತ್ತು ಅಡಿ ಮಾಡ್ತಾರೆ ಗುರು. ಅದು ಎಷ್ಟು, ಒಂದು ಎರಡು ಮೂರು ನಾಲ್ಕು ಐದು ಆರು, ಇನ್ನೊಂದು ಬಿದೋಗಿದೆ. ಅದಂತೂ ತುಂಬ ಬೇಜಾರಾಗೋಯ್ತು. ಅಷ್ಟು ನೀಟಾಗಿ ಅಷ್ಟು ಕ್ಲೀನ್ ಅಲ್ಲಿ ಊರುಗಳಲ್ಲೇ ಕಟ್ಕೊಂಡು ಇಷ್ಟು ಹೈಟು ಅದನ್ನ ಇಲ್ಲಿ ತನಕ ಎತ್ತುಗಳು ಮತ್ತೆ ಟ್ರ್ಯಾಕ್ಟರ್ ಅಲ್ಲಿ ಎಳ್ಕೊಂಡ್ ಬರ್ತಾರೆ ಜನಗಳೆಲ್ಲ ಸೇರಿ.
ಸೊ ಇದು ದೇವಸ್ಥಾನದ ಎಂಟ್ರೆನ್ಸ್, ಇದು ನೋಡ್ತಾ ಇರ್ಬೋದು ನೀವು. ಸೊ ಇದು ಬಂದು ದೇವಸ್ಥಾನದ ಎಂಟ್ರೆನ್ಸು. ಸೊ ಇದ್ರ ಒಳಗಡೆ ದೇವಸ್ಥಾನ. ಸೊ ಅದ್ರ ಬ್ಯಾಕ್ ಸೈಡು ಕುರ್ಚಿಗಳೆಲ್ಲ ನಿಲ್ಸಿದ್ದಾರೆ. ಇದ್ರ ಹಿಂದೆಗಡೆ ಫುಲ್ ದೊಡ್ಡದು ಫೀಲ್ಡ್ ಇದೆ, ಅಲ್ಲೆಲ್ಲ ಇದಾಕಿದ್ದಾರೆ, ಸೆಟ್ ಹಾಕಿದ್ದಾರೆ. ಸೊ ನೋಡ್ತಾ ಇರ್ಬೋದು ನೀವು ಜನ ಎಷ್ಟು ಜನ ಸೇರಿದ್ದಾರೆ ಅಂತ. ಏನ್ ಸಕ್ಕತ್ತಾಗಿದೆ ನೋಡಿ, ಹ್ಮ್ ಗ್ರೇಟ್ ಅಂತಾನೆ ಹೇಳ್ಬೋದು. ಸೊ ನಾವೀಗ ದೇವಿ ದರ್ಶನ ಮಾಡಕ್ ಹೋಗ್ತಾ ಇದೀವಿ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡು ಸೊ ನಿಮ್ಗೂ ದರ್ಶನ ಮಾಡಿಸ್ತೀನಿ. ಆ ತಾಯಿನ ನೋಡಿ ನೀವು ಕಣ್ತುಂಬ ದರ್ಶನ ಮಾಡ್ಕೊಳ್ಳಿ. ಆ, ಅಲಂಕಾರ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಒಳ್ಳೆ ದರ್ಶನ ಆಯ್ತು ದೇವಿದು. ಸೊ ಬನ್ನಿ ಹೊರಗಡೆ ಹೋಗೋಣ. ಹ್ಮ್ ನೋಡಿ ಏನ್ ಸಕ್ಕತ್ತಾಗಿ ಕಾಣ್ತಾ ಇದೆ ಹುಡುಗರು. ಏ ಆಯ್ ಮಾಡಲ್ಲ
ಎಷ್ಟಣ್ಣ ಕ್ಯಾಮ್ರಾ ಇದು?
ಎಷ್ಟಿರ್ಬೋದು ಹೇಳು?
ಎಷ್ಟೊಂದು ಮೂರು ಲಕ್ಷ,
ಏ ಜಾಸ್ತಿ ಹೇಳ್ಬಿಟ್ಟು
ಎರಡು ಲಕ್ಷ,
ಐವತ್ತು ಸಾವಿರ.
ಐವತ್ತು ಸಾವಿರ.
ಸೊ ಇದು ನಿಮ್ಗೆ ನೆನಪಿರ್ಬೋದು ಇದು. ಆವಾಗ ನಾವು ಚಿಕ್ಕ ಹುಡುಗರು ಇದ್ದಾಗ ಬಾಂಬೆ ಮಿಠಾಯಿ ಅಂತ ಬರೋದು.
ಬಾಂಬೆ ಮಿಠಾಯಿ, ಹಳೆ ಕಾಲ ನೈನ್ಟೀನ್ ಚಾಕ್ಲೇಟ್ ಇವೆಲ್ಲ ಸಿಗಲ್ಲ, ಬಿಟ್ರೆ ಸಿಗಲ್ಲ.
ಸಕ್ಕತ್ತಾಗಿದೆ ನೋಡಿ. ಆ
ಈಗಿನ ಜನ್ರೇಷನ್ ಇರೋದೇ ಕಮ್ಮಿ.
ನೈಂಟೀಸ್ಗಿಂತ ಹಳೆ ಚಾಕ್ಲೇಟ್ ಇದು. ಹ್ಮ್
ಏನೋ ಸವಿ ನೆನಪಿಗಾಗಿ ಮಾಡ್ತಾ ಇದೀವಿ ಅಷ್ಟೇ. ಇವೆಲ್ಲ ಸಂಪಾದನೆ ಗಿಂಪಾದನೆ ಮಾಡೋ ಹತ್ರ ಇದು ಇದ್ರೆ ನಾವು ಹೆಂಗೋ ಇದ್ಬಿಡ್ತಾ ಇದ್ವಿ, ಈ ಥರ ಎಲ್ಲ ಬರ್ತಾ ಇರ್ಲಿಲ್ಲ.
ಇರು ಇರು ಇರು.
ಇದು ತಿನ್ನುವ ಚಾಕ್ಲೇಟು ಕಲೆ, ಟ್ಯಾಟು ಹಾಕ್ತಾರೆ, ಕಲೆ ಇಲ್ಲ, ಬರೀ ಕಲೆ ಅಷ್ಟೇ ಅದು.
ಹೌದು,
ನಮ್ಮಲ್ಲಿರೋ ಬ್ಲಡ್ ಎಲ್ಲ ಹೋಗ್ಬಿಡುತ್ತೆ, ಇದು ಬ್ಲಡ್ ಉತ್ಪತ್ತಿ ಆಗುತ್ತೆ.
ಏನ್ ಸಕ್ಕತ್ತಾಗಿ ಮಾಡ್ಬಿಟ್ರು ನೋಡಿ. ನೈಂಟೀಸ್ ಕಿಡ್ ಗೊತ್ತಿರುತ್ತೆ ಇದು, ಇದು ಏನು ಅಂತ. ಸಕ್ಕತ್ತಾಗಿದೆ. ಇದರಲ್ಲಿ ಕಲರ್ ಕಲರ್ ಡಿಸೈನ್ ಡಿಸೈನ್ ಏನ್ ಮಾಡ್ತಾ ಇರ್ತಾರೆ, ಪ್ರತಿಯೊಂದು ಚಿತ್ರನೂ ಮಾಡ್ಕೊಡ್ತಾರೆ ಇದರಲ್ಲಿ.
ಪ್ರತಿಯೊಂದು ಚಿತ್ರನೂ ಬರುತ್ತೆ.
ವಿಡಿಯೋ ಮಾಡಿದ್ರೆ
ಸೂಪರ್. ಏನ್ ಹೆಸರು?
ಅವ್ರನ್ನ ಆಗಲ್ಲ ಗುರು, ಅವ್ರನ್ನೆಲ್ಲ ಮಾಡ್ಬೇಕು ತುಂಬಾ ಕಷ್ಟ ಇದೆ.
ಯಾವ ಊರು? ಹಾ, ತೋಗೂರಾ? Dilee gowda ಅಂತ.
Dilee gowda.
Dilee gowda. ಹಾಂ, ಇನ್ಸ್ಟಾದಲ್ಲಿ ನೋಡಿ ಬರುತ್ತೆ, ಅದ್ರಲ್ಲಿ ಲಿಂಕ್ ಇರುತ್ತೆ.
ಸಬ್ಸ್ಕ್ರೈಬ್ ಮಾಡ್ತೀನಿ ಬಿಡಿ.
ಸಖತ್ತಾಗಿದೆ, ಸಖತ್ ಇಷ್ಟ ಆಯಿತು. ಈ ಗೊಂಬೆ ಅಂತೂ ಸಖತ್ತಾಗಿದೆ. ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ?
ನಾನು ಮೂವತ್ತು ವರ್ಷದಿಂದ ಮಾಡ್ತಾ ಇದ್ದೀನಿ ಸರ್. ನಮ್ಮ ತಂದೆಯವರು, ನಮ್ಮ ತಾತವರು ಆ ಹಳೆಯ ಕಾಲದ ಕಸ್ಬಂದ್ರೆ ಇದೊಂದೇ ಇವಾಗ ಇರೋದು.
ಹಾಂ,
ಏನೋ ನೆನಪಿಗೆ ಅಷ್ಟೇ.
ಓ, ಆ್ಯಕ್ಚುಲಿ ಯಾರು ಮಾಡಲ್ಲ ಇದನ್ನ, ಅವ್ರು ಮಾಡ್ತಾ ಇದ್ದಾರೆ.
ಹೌದು, ಮಕ್ಕಳಿಗೆ ಇದೇ ಖುಷಿ. ಆ ಕಾಲದಲ್ಲಿ ಇದು ಆಡಿಸ್ತಾ ಇದ್ರೆ ಮಕ್ಳು ಕ್ಯೂವಲ್ಲಿ ನಿಂತ್ಕೊಂಡ್ಬಿಡೋರು, ಹಂಗೆ ನೋಡೋದಕ್ಕೇನೆ ಹಂಗೆ ಒಂದು ಜನ ತುಂಬ್ಕೊಳ್ಳೋರು. ಈಗ ಇದ್ರಲ್ಲಿ ಎಲ್ಲ ನೋಡಲ್ಲ, ಏನೇನೋ ಬಂದ್ಬಿಟ್ಟಿದೆ ಇವಾಗ.
ಹೌದು. ಹಾಂ, ಸೊ ನಾವು ಒಂದೇ ಒಂದು ತೊಗೊಂಡಿದ್ದೀವಿ ಸುಮ್ಮನೆ ಜಾತ್ರೆಯಲ್ಲಿ ಫೋಟೋ ವೀಡಿಯೋಸ್ಗೆ ಅಷ್ಟೇ. ಬಾ. ಏಯ್, ಇದು ನಾನು ಈ ಥರ ಫಸ್ಟ್ ಟೈಮ್ ಗುರು ನೋಡ್ತಾ ಇರೋದು. ಇಲ್ಲಿ ನೋಡ್ ಗುರು, ಬೋಟಿಂಗ್ ಎಲ್ಲ ಮಾಡ್ಬಿಟ್ಟವ್ರೆ ಚಿಕ್ಕ ಮಕ್ಳಿಗೆ. ನೋಡ್ರಿ, ಕ್ರೇಜಿ ಅಲ್ಲ? ಹಾ, ಇದು ಮಸ್ತಾಗಿದೆ. ಓ, ಅದಕ್ಕೆ ಹೇಳೋದು ಜಾತ್ರೆಗೆ ಬೆಳಗ್ಗೆ ಬಂದ್ರೆ ಏನಿರಲ್ಲ, ಈ ತರ ನೈಟ್ ಬರಬೇಕು.
ಅಂಗಾಲಿನಲ್ಲೇ ಬಂಗಾರಾಗೆ ಬಾಯಿ, ಗಾಂಧಾರಿಯಂತೆ ಕಣ್ಮುಚ್ಚಿ ಒಕ್ಕನ ಸಾರಸೋ ಛಾಯೆ ಮಂದಾಸ ನಲುಮೆಯ ಶ್ರಾವಣ ಮಾಸ.
ಸೊ ಇಲ್ಲಿ ಬಂದವ್ರಿಗೆಲ್ಲ ಇಲ್ಲಿ ಅನ್ನದಾನ ನಡೀತಾ ಇದೆ, ನೋಡ್ತಾ ಇರ್ಬೋದು ಎಷ್ಟು ಜನ ಇದಾರಂತ. ಸೊ ಇಲ್ಲೆಲ್ಲ ಬಂದವ್ರಿಗೆಲ್ಲ ಅನ್ನದಾನ ಮಾಡಿದ್ದಾರೆ. ಸೊ ಎಷ್ಟು ಜನ ಬರ್ತಾರೋ ಅಷ್ಟು ಜನಕ್ಕೂ ಅನ್ನದಾನ ಇದೆ ಇಲ್ಲಿ. ಸೊ ಪಾಪ ಇಲ್ಲೆಲ್ಲ ಬಂದವ್ರಿಗೆಲ್ಲ ಮೇಂಟೆನೆನ್ಸ್ ಮಾಡೋದೇ ಕಷ್ಟ. ಇದು ಮದ್ದೂರಮ್ಮ ಆಗಿರೋದ್ರಿಂದ ನಾನ್ ವೆಜ್ ಇದು ಮಾಡ್ತಾರೆ ಇಲ್ಲಿ. ಸೊ ಎಲ್ಲರಿಗೂ ಬಂದವ್ರಿಗೆಲ್ಲ ಬಿರಿಯಾನಿ ಅಲ್ಲಿ ಬೇಯ್ತಾ ಇರುತ್ತೆ, ಇಲ್ಲಿ ಕೊಡ್ತಾ ಇರ್ತಾರೆ. ಸುಮಾರು ಒಂದು ನಾಲ್ಕರಿಂದ ಐದು ಸಾವಿರ ಜನ ಬಂದಿರಲ್ಲ. ಹಾ, ಸುಮಾರು ಒಂದು ನಾಲ್ಕರಿಂದ ಐದು ಸಾವಿರ ಜನ ಬಂದಿರ್ತಾರೆ. ಸೊ ಅಷ್ಟು ಜನಕ್ಕೂ ಅನ್ನದಾನ ಮಾಡ್ತಾ ಇದಾರೆ ನೋಡಿ. ಆ, ಎಲ್ಲ ಮುಗೀತು, ಎಲ್ಲ ನೋಡಿದಾಯ್ತು, ಸಖತ್ತಾಗಿತ್ತು, ನೆಕ್ಸ್ಟ್ ಲೆವೆಲ್ ಅಂತಾನೆ ಹೇಳ್ಬೋದು. ಆ ಕುರ್ಜಿಗೆಲ್ಲ ನೋಡಿದ್ರಲ್ಲ ಯಾವ ಥರ ಇದೆ ಏನು ಅಂದ್ಬಿಟ್ಟು ಸಖತ್ತಾಗಿ ಮಾಡಿದ್ದಾರೆ. ಮತ್ತು ಹುಸ್ಕೂರು ಜಾತ್ರೆ ಅಂತೂ ಸಖತ್ತಾಗಿತ್ತು. ಸೊ ಇವಾಗೆಲ್ಲ ಮುಗಿಸ್ಕೊಂಡು ಹೊರಟಿದ್ದೀವಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Until then take care, tata, see you.